ಚಿಕ್ಕದೇವಮ್ಮನ ಬೆಟ್ಟ hdkote ಹಾಗೂ ಸರಗೂರು ತಾಲೂಕಿನ ಜನರ ಅಧಿದೈವತೆ. ಕಷ್ಟ ಅಂತೇಳಿ ತನ್ನ ಬಳಿ ಬಂದವರಿಗೆ ಒಳಿತು ಮಾಡುವ ತಾಯಿ. ಮೈಸೂರಿನ ಚಾಮುಂಡೇಶ್ವರಿಯ 7 ಸಹೋದರಿಯರಲ್ಲಿ ಒಬ್ಬಳಾದ ಚಿಕ್ಕದೇವಮ್ಮ ದೇವಿ ದರ್ಶನ ಪಡೆಯಲು ಭಕ್ತ ಸಾಗರವೇ ಹರಿದು ಬರುತ್ತಿದೆ. ಅದರಲ್ಲೂ ಭಾನುವಾರ ಮತ್ತು ಮಂಗಳವಾರ ಜೊತೆಗೆ ಆಷಾಢ ಮಾಸದಲ್ಲಿ ಭಕ್ತರ ಸಂಖ್ಯೆ ದ್ವಿಗುಣಗೊಳ್ಳುತ್ತಿದ್ದು, ಭಕ್ತರನ್ನು ನಿಯಂತ್ರಿಸುವುದು ಆಡಳಿತ ಮಂಡಳಿಗೆ ಕಷ್ಟಕರವಾಗಿದೆ. ಇದರ ಜೊತೆಗೆ ಪ್ರಕೃತಿ ಸೌಂದರ್ಯದ ಮಡಿಲಿನಲ್ಲಿ ತಲೆ ಎತ್ತಿ ನಿಂತಿರುವ ಚಿಕ್ಕದೇವಮ್ಮ ಬೆಟ್ಟ ಮೇಲೇರಿ ಹೋದ್ರೆ ಸಮಸ್ಯೆಗಳೇ ಅನಾವರಣಗೊಳ್ಳುತ್ತಿವೆ. ಆ ಸಮಸ್ಯೆಗಳು ಏನಂತ ಹೇಳ್ತೀವಿ. ಅದಕ್ಕೂ ಮುನ್ನ ಆಷಾಢ ಮಾಸದ ಪ್ರಯುಕ್ತ ಚಿಕ್ಕದೇವಮ್ಮ ಸನ್ನಿಧಿಯಲ್ಲಿ ಏನೆಲ್ಲ ಪೂಜೆ ಪುನಸ್ಕಾರ ನಡೀತು ಅಂತ ಒಂದ್ಸಲ ನೋಡ್ಕೊಂಡು ಬರೋಣ ಬನ್ನಿ. ತಾಯಿ ಚಿಕ್ಕದೇವಮ್ಮನ ಬೆಟ್ಟದಲ್ಲಿ ಭಕ್ತ ಸಾಗರ. ಆಷಾಢ ಮಾಸದ ಪ್ರಯುಕ್ತ ವಿಶೇಷ ಪೂಜೆ ಪುನಸ್ಕಾರ. ಎಸ್, ಸರಗೂರು ತಾಲೂಕಿನ ಚಿಕ್ಕದೇವಮ್ಮನ ಬೆಟ್ಟಕ್ಕೆ ಭಕ್ತ ಸಾಗರವೇ ಹರಿದು ಬರುತ್ತಿದೆ. ಆಷಾಢ ಮಾಸದ ಪ್ರಯುಕ್ತ ಅವಳಿ ತಾಲೂಕಿನ ಅಧಿದೇವತೆ ಚಿಕ್ಕದೇವಮ್ಮನ ಸನ್ನಿಧಿಯಲ್ಲಿ ವಿಶೇಷ ಪೂಜೆ ಪುನಸ್ಕಾರ ನಡೆಯಿತು. ಪ್ರಧಾನ ಅರ್ಚಕರಾದ ಎನ್ ಮಹಾದೇವ ಸ್ವಾಮಿ ನೇತೃತ್ವದಲ್ಲಿ ಬೆಳಗ್ಗೆಯಿಂದಲೇ ತಾಯಿಗೆ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ಸಹಸ್ರನಾಮ ಅರ್ಚನೆ ಸೇರಿದಂತೆ ವಿಶೇಷ ಪೂಜೆ ಪುನಸ್ಕಾರಗಳು ನಡೆದವು.
ಎಲ್ಲರಿಗೂ ನಮಸ್ತೆ. ವಿಶೇಷವಾಗಿ ಇವತ್ತು ಆಷಾಢ ಮಾಸದ 4ನೇ ಶುಕ್ರವಾರ ವಿಶೇಷವಾಗಿ ತಾಯಿ ಚಿಕ್ಕದೇವಮ್ಮನವರಿಗೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 5 ಗಂಟೆಗೆ ಸರಿಯಾಗಿ ಮಾನ್ಯಾಸ ರುದ್ರಾಭಿಷೇಕ ಸಮೇತವಾಗಿ ಪಂಚಾಮೃತ ಅಭಿಷೇಕ ನೆರವೇರಿದೆ. ಅದೇ ರೀತಿ ಅಲಂಕಾರಗಳಾಗಿದೆ, ಸಹಸ್ರನಾಮ ಅರ್ಚನೆ ಆಗಿದೆ, ಶ್ರೀ ಸೂಕ್ತ ಪಾರಾಯಣ, ಹಾಗೆ ಅಮ್ಮನವರ ಪ್ರಾಕಾರೋತ್ಸವ ಸಂಪನ್ನವಾಗಿದೆ. ವಿಶೇಷವಾಗಿ ದೇವಿಗೆ ಅಲಂಕಾರಗಳನ್ನು ಮಾಡಲಾಗಿದೆ. ಅದೇ ರೀತಿ ಬಂದಂತ ಭಕ್ತಾದಿಗಳಿಗೆಲ್ಲರಿಗೂ ಪ್ರಸಾದ ವಿನಿಯೋಗವನ್ನು ಮಾಡಿದ್ದೇವೆ. ಅದೇ ರೀತಿ ಭಕ್ತ ಸುಮಾರು ಒಂದು 4,000 ರಿಂದ 5-6 ಸಾವಿರ ಜನ ಭಕ್ತರು ದೇವಿ ದರ್ಶನಕ್ಕೆ ಬರ್ತಾ ಇದ್ದಾರೆ. ಅತ್ಯಂತ ಬಂದು ದೇವಿಯನ್ನು ದರ್ಶನ ಮಾಡಿ ಅವರ ಇಷ್ಟಾರ್ಥಗಳು ನೆರವೇರಲಿ ಅಂತ ಅವರದೇ ಆದ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮಂಡಲಕ್ಕೆ ಕೊಡ್ತಕ್ಕಂಥ ದೇವಿಗೆ ದೀಪಗಳನ್ನ ಹಚ್ಚತಕ್ಕಂಥದ್ದು, ಎಲ್ಲ ಅವರವರ ರೀತಿಯಾದ ಪ್ರಾರ್ಥನೆಗಳನ್ನ ಸಲ್ಲಿಸಿ ಅವ್ರು ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರ್ಲಿ ಅಂತೇಳಿ ದೇವಿಯನ್ನು ದರ್ಶನ ಮಾಡಿ ಇವತ್ತು ಎಲ್ಲರೂ ಪುನೀತರಾಗ್ತಾ ಇದ್ದಾರೆ. ಇವತ್ತು ಈ ಭಾಗದ ಎಲ್ಲ ಜನರು ಬಂದು ದೇವಿ ದರ್ಶನ ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಅಕ್ಕಪಕ್ಕದ ಗ್ರಾಮದವರು ಎಲ್ಲರೂ ಬಂದು ದೇವಿ ದರ್ಶನ ಮಾಡಿ ಈ ಒಂದು ಏನು ಹಬ್ಬದ ವಾತಾವರಣ ಇವತ್ತು ಏನಾಗಿದೆ, ನಾಲ್ಕನೇ ಆಷಾಢ ಶುಕ್ರವಾರ ವಿಶೇಷವಾಗಿ ಇದೆಲ್ಲ ಕಣ್ಣು ತುಂಬಿಕೊಂಡು ವಿಶೇಷವಾಗಿ ದೇವಿ ಆಶೀರ್ವಾದವನ್ನು ಪಡಿತಾ ಇದ್ದಾರೆ.
ಇನ್ನು ಚಿಕ್ಕದೇವಮ್ಮನ ಬೆಟ್ಟದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಅಂತ ಒಂದೊಂದಾಗಿ ನೋಡೋದಾದ್ರೆ, ಸಮಸ್ಯೆ 1, ಚಿಕ್ಕದೇವಮ್ಮ ಬೆಟ್ಟದಲ್ಲಿ ಮೂಲ ಸೌಕರ್ಯ ಕೊರತೆ. ಬೆಟ್ಟವೇರಿ ಮೇಲೆ ಹೋದಂತೆ ಸಮಸ್ಯೆಗಳ ತೋರಣ. ಮಹಿಳೆಯರ ಸಂಖ್ಯೆ ಹೆಚ್ಚಳ, ಶೌಚಾಲಯ ಸಮಸ್ಯೆ. ಎಸ್, 800 ವರ್ಷಗಳ ಇತಿಹಾಸವಿರುವ ಚಿಕ್ಕದೇವಮ್ಮ ತಾಯಿ ಸನ್ನಿಧಿಯಲ್ಲಿ ಮೂಲ ಸೌಕರ್ಯ ಕೊರತೆ ಎದ್ದು ಕಾಣುತ್ತಿದೆ. ಅದರಲ್ಲೂ ಭಾನುವಾರ, ಮಂಗಳವಾರ ಹಾಗೂ ವಿಶೇಷ ದಿನಗಳಲ್ಲಿ ಭಕ್ತ ಸಾಗರವೇ ಹರಿದು ಬರುತ್ತಿದೆ. ತಾಯಿ ದರ್ಶನ ಪಡೆಯಲು ಬಂದ ಭಕ್ತರು ಆಡಳಿತಾಧಿಕಾರಿಗಳು ಮತ್ತು ಶಾಸಕರ ಮುಂದೆ ಇಟ್ಟ ಬೇಡಿಕೆ ಒಂದೇ, ಶೌಚಾಲಯ ಸಮಸ್ಯೆ. ಹೌದು, ಬೆಟ್ಟದ ಮೇಲೆ ಸರಿಯಾದ ಶೌಚಾಲಯ ವ್ಯವಸ್ಥೆ ಇಲ್ಲ. ಹೀಗಾಗಿ ಬೆಟ್ಟಕ್ಕೆ ಬರುವ ಭಕ್ತರು ಶೌಚಾಲಯ ವ್ಯವಸ್ಥೆ ಇಲ್ಲದೆ ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಏನಾದರೂ ಶೌಚಾಲಯಕ್ಕೆ ಹೋಗಬೇಕಾದ್ರೆ ಬೆಟ್ಟದ ತಪ್ಪಲಿಗೆ, ಬಯಲು ಪ್ರದೇಶಕ್ಕೆ ಬಂದು ಹೋಗಬೇಕಾಗುತ್ತೆ.
ತುಂಬ ಒಂದು 4-5 ವರ್ಷದಿಂದ ಬರ್ತಾ ಇದ್ದೀವಿ ಇಲ್ಲಿಗೆ. ಈ ದೇವರು ಚಿಕ್ಕದೇವಮ್ಮ ಅಂತ ತುಂಬ ಪವರ್ಫುಲ್ ಆಗೈತೆ. ಹಂಗಾಗಿ ಇಲ್ಲಿ ಬರೋಂಥ ಹೆಂಗಸ್ರು ಮಕ್ಕಳಾಗ್ಲಿ ಅವ್ರಿಗೆಲ್ಲ ಶೌಚಾಲಯ ವ್ಯವಸ್ಥೆ ಮಾಡಿಸ್ಬೇಕು. ಮತ್ತು ಅನ್ನದಾಸೋಹನೂ ಇರಬೇಕು ಇಲ್ಲಿ. ತುಂಬ ಎಲ್ಪ್ ಆಗುತ್ತೆ ಆ ಥರ ಎಲ್ಲ ಮಾಡಿದ್ರೆ. ಹೋಗೋರು ಬರೋರ್ಗೂ ಅಷ್ಟೇ, ರಸ್ತೆ ಭಾರಿ ಚೆನ್ನಾಗಿಲ್ಲ, ಹಂಗಾಗಿ ರೋಡ್ ವ್ಯವಸ್ಥೆನೂ ಮಾಡಬೇಕು. ಮತ್ತು ಪಾರ್ಕಿಂಗ್ ವ್ಯವಸ್ಥೆನೂ ಅಷ್ಟು ಸರಿ ಇಲ್ಲ ಇಲ್ಲಿ, ಹಂಗಾಗಿ ಅದನ್ನು ಮಾಡಬೇಕು. ಇದೆಲ್ಲ ಮಾಡಿದ್ರೆ ಸ್ವಲ್ಪ ಹೆಂಗಸ್ರು ಮಕ್ಕಳಿಗೆಲ್ಲ ಒಳ್ಳೇದಾಗುತ್ತೆ.
ಸಮಸ್ಯೆ 2, ಗರ್ಭಗುಡಿಯ ಮುಂದೆ ವಿಶಾಲವಾದ ಅಂಗಳವಿಲ್ಲ. ನೂಕು ನುಗ್ಗಲು, ಸರಿಯಾಗಿ ತಾಯಿ ದರ್ಶನ ಆಗುತ್ತಿಲ್ಲ. ಎಸ್, ವಿಶೇಷ ದಿನಗಳಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಿದ್ದು ತಾಯಿ ದರ್ಶನ ಪಡೆಯುವುದೇ ಕಷ್ಟಕರವಾಗಿದೆ. ಗರ್ಭಗುಡಿಯ ಮುಂದೆ ವಿಶಾಲವಾದ ಅಂಗಳ ಇಲ್ಲ. ಹೀಗಾಗಿ ಸರತಿ ಸಾಲಿನಲ್ಲಿ ನಿಂತು ದರ್ಶನ ಪಡೆಯುವಾಗ ನೂಕು ನುಗ್ಗಲು ಉಂಟಾಗುತ್ತಿದ್ದು ಸರಿಯಾಗಿ ತಾಯಿ ದರ್ಶನ ಪಡೆಯಲು ಆಗುತ್ತಿಲ್ಲ ಎಂಬ ಕೂಗು ಭಕ್ತರಲ್ಲಿ ಕೇಳಿಬರುತ್ತಿದೆ. ತಾಯಿ ದರ್ಶನ ಪಡೆಯಲು ದೂರದ ಭಾಗಗಳಿಂದ ಬಂದಿರುತ್ತೇವೆ, ಆದರೆ ತಾಯಿಯನ್ನೇ ನೋಡಲು ಆಗುತ್ತಿಲ್ಲ ಅಂತ ಭಕ್ತರು ಬೇಸರ ವ್ಯಕ್ತಪಡಿಸುತ್ತಾರೆ. ಸಮಸ್ಯೆ 3, ಬೆಟ್ಟ ಮೇಲೇರಿ ಬರುವ ಭಕ್ತರ ದಾಹ ನೀಗಿಸಲು ನೀರಿಲ್ಲ. ದೇವಸ್ಥಾನದಲ್ಲಿ ಕುಡಿಯುವ ನೀರಿನ ಸೌಲಭ್ಯ ಇಲ್ಲವೇ ಇಲ್ಲ. ಹೌದು, ಬೆಟ್ಟ ಮೇಲೇರಿ ಬರುವ ಭಕ್ತರಿಗೆ ದೇವಸ್ಥಾನದಲ್ಲಿ ಕುಡಿಯಲು ನೀರಿನ ವ್ಯವಸ್ಥೆ ಇಲ್ಲ. ಅತಿ ಹೆಚ್ಚಾಗಿ ಬೆಟ್ಟಕ್ಕೆ ಹಳ್ಳಿಯ ಜನರೇ ಆಗಮಿಸುತ್ತಾರೆ. ಅವರ್ಯಾರು ದುಡ್ಡು ಕೊಟ್ಟು ನೀರಿನ ಬಾಟಲಿ ತರೋದಿಲ್ಲ. ಕೆಲವರಿಗೆ ಫಿಲ್ಟರ್ ನೀರು ಕುಡಿಯುವ ಅಭ್ಯಾಸ ಕೂಡ ಇರೋದಿಲ್ಲ. ಹೀಗಾಗಿ ಹೊಸಪ್ಪ ಹೊಸಪ್ಪ ಅಂತ ಬೆಟ್ಟ ಮೇಲೇರಿ ಬಂದ ಭಕ್ತರು ಮೊದಲು ಕೇಳೋದು ಕುಡಿಯಲು ನೀರು. ಆದ್ರೆ ಇಲ್ಲಿ ಕುಡಿಯಲು ನೀರಿನ ವ್ಯವಸ್ಥೆಯೇ ಇಲ್ಲ. ಒಂದು ತೊಂಬೆ ಇದ್ದು ಸಮರ್ಪಕವಾಗಿಲ್ಲ. ಹೀಗಾಗಿ ಅಲ್ಲಿ ನೀರು ಕುಡಿಯಲು ಭಕ್ತರು ಹಿಂದೇಟು ಹಾಕುತ್ತಾರೆ.
ಇಲ್ಲಿ ನಾವು ಅವಾಗವಾಗ ಬರ್ತಾ ಇರ್ತೀವಿ. ಚಿಕ್ಕಮ್ಮನ ಬೆಟ್ಟ ಇದು ತುಂಬ ಚೆನ್ನಾಗಿದೆ. ಇದು ಅಂದರೆ ಇನ್ನೂ ತುಂಬ ಅಭಿವೃದ್ಧಿ ಆಗಬೇಕಿದು. ಯಾಕೆಂದರೆ ಶೌಚಾಲಯ ಬೇಕು. ಇಲ್ಲಿ ರೋಡು ಸಿಕ್ಕಾಪಟ್ಟೆ ಕಡ್ದು ಇದು. ಹಂಗಾಗಿ ಒಂದು ಸ್ವಲ್ಪ ರೋಡುವೆ ಒಂದು ಸ್ವಲ್ಪ ಅಗಲ ಆಗಂಗೆ ಇದಾಗಬೇಕು. ಅಂದರೆ ಇದು ತುಂಬ ಜನ ಜಾಸ್ತಿ ಆಗ್ತಾ ಇದ್ದಾರೆ, ಇನ್ನೂ ತುಂಬ ಜನ ಬರ್ತಾ ಇದ್ದಾರೆ. ಹಂಗಾಗಿ ಕುಡಿಯೋ ನೀರು ವ್ಯವಸ್ಥೆ ಪ್ರತಿಯೊಂದು, ಆಮೇಲೆ ಅನ್ನ ದಾನ ಮಾಡಿದ್ರೆ ಇಲ್ಲಿ ತುಂಬ ಒಳ್ಳೇದಾಗುತ್ತೆ. ಯಾಕೆಂದರೆ ಇಲ್ಲಿ ಎಲ್ಲ ಕೆಳಕ್ಕೆ ಹೋಗ್ಬೇಕು, ಏನೇ ಊಟ ಗೀಟ ಮಾಡಬೇಕು ಅಂದರೂ ಕೆಳಗಡೆ ಹೋಗ್ಬೇಕು ಜನಗಳು, ಇಲ್ಲಿ ಭಕ್ತಾದಿಗಳು ಬರೋರು. ಹಂಗಾಗಿ ಇನ್ನೂ ತುಂಬ ಅಭಿವೃದ್ಧಿ ಆಗಬೇಕು. ಆದರೆ ಯಾಕೆಂದರೆ ಇದು ಚೆನ್ನಾಗಿದೆ ತುಂಬ.
ಸಮಸ್ಯೆ 4, ದೇವಸ್ಥಾನ ಪ್ರಾಂಗಣದಲ್ಲೂ ನಿಲ್ಲಲು ಆಗುತ್ತಿಲ್ಲ, ಕೂರಲು ಆಗುತ್ತಿಲ್ಲ. ಬಿಸಿಲು ಬಂದ್ರೆ ಕಾಲು ಸುಡುತ್ತೆ, ಮಳೆ ಬಂದ್ರೆ ಜಾರುತ್ತೆ, ಏನ್ ಮಾಡೋದು? ಇನ್ನು ದೇವಸ್ಥಾನ ಮುಂಭಾಗ ವಿಶಾಲವಾದ ಜಾಗವಿದೆ, ಆದ್ರೆ ಇಲ್ಲಿ ಭಕ್ತರು ನಿಲ್ಲೋದಕ್ಕೂ ಆಗದ, ಕೂರೋದಕ್ಕೂ ಆಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮೇಲ್ಛಾವಣಿ ಇಲ್ಲದ ಹಿನ್ನೆಲೆ ಬಿಸಿಲು ಬಂದ್ರೆ ಸುಡುತ್ತೆ, ಮಳೆ ಬಂದ್ರೆ ಕಾಲು ಜಾರುತ್ತೆ. ಬೆಳಿಗ್ಗೆ 11 ಗಂಟೆ ಆದ ಮೇಲಂತೂ ಕಾದ ಹೆಂಚಿನ ಮೇಲೆ ಕಾಲು ಇಟ್ಟಂಗೆ ಭಾಸವಾಗುತ್ತೆ. ಬಿಸಿಲಿನ ತಾಪಕ್ಕೆ ಟೈಲ್ಸು ಕಾದ ಕೆಂಡದಂತಾಗುತ್ತೆ. ಟೈಲ್ಸ್ ಕಲ್ಲು ನುಣುಪಾಗಿರುವ ಹಿನ್ನೆಲೆ ಮಳೆ ಬಂದ್ರೆ ಕಾಲು ಜಾರುತ್ತೆ. ಹೀಗಾಗಿ ದೇವಸ್ಥಾನ ಪ್ರಾಂಗಣದಲ್ಲಿ ಭಕ್ತರು ನೆಮ್ಮದಿಯಾಗಿ ನಿಂತು, ದೂರದಲ್ಲಿ ನಿಂತು ದೇವರ ದರ್ಶನ ಪಡೆಯಲು ಆಗುತ್ತಿಲ್ಲ. ಪ್ರಕೃತಿ ಸೌಂದರ್ಯವನ್ನು ಸವಿಯಲು ಕೂಡ ಆಗುತ್ತಿಲ್ಲ.
ಮೊದಲನೇದಾಗಿ ನಾವು ಒಂದು ಏಳೆಂಟು, ಒಂದು 10-12 ವರ್ಷದಿಂದ ಅಮಾವಾಸ್ಯೆ ಪೂಜೆ ಮತ್ತು ಹುಣ್ಣಿಮೆ ಪೂಜೆ ಮತ್ತು ವಿಶೇಷತೆಗಳೆಲ್ಲ ಅಮ್ಮನವ್ರ ಸೇವೆ ಮಾಡಿ ನಮಗೆ ತುಂಬ ಒಳ್ಳೆಯದಾಗಿದೆ. ಅಮ್ಮನವರ ಸಹಕಾರ ಯಾವಾಗಲೂ ನಮ್ಮ ಮೇಲಿದ್ದು, ಆಗಲೂ ಭಕ್ತಾದಿಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಪ್ರತಿದಿನ ಬರ್ತಾ ಇದ್ದಾರೆ. ಅವರಿಗೆ ಒಂದು ಮೊದಲನೇ ಸಮಸ್ಯೆ, ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ಮೆಟ್ಲಲ್ಲಿ ಹತ್ಕೊಂಡು ಭಾಳ ಖುಷಿಯಿಂದ ಬರ್ತಿದ್ದೋ. ಈಗ ಮೆಟ್ಲು ಅರ್ಧಕ್ಕೆ ಸ್ಟಾಪ್ ಆಗಿ ಕಾಲ್ನಡಿಗೆಯಿಂದ ಇದಾಗಿ ಎಲ್ಲ ವೆಹಿಕಲ್ ಬರೋದ್ರಿಂದ ಇಲ್ಲಿ ಟ್ರಾಫಿಕ್ ಸಮಸ್ಯೆ ಆಗಿದೆ ಮತ್ತು ಜನಗಳು ಓಡಾಡೋಕ್ಕೆ ತುಂಬ ಸಮಸ್ಯೆ ಆಗಿದೆ. ಅದಲ್ಲದೆ ಮತ್ತು ಮಹಿಳೆಯರು ಮತ್ತು ಎಲ್ಲರೂ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬರೋದ್ರಿಂದ ಶೌಚಾಲಯ ಸಮಸ್ಯೆ ಜಾಸ್ತಿ ಇದೆ. ಆಮೇಲೆ ಇಲ್ಲಿ ಏನಾಗಿದೆ ಅಂದರೆ, ಇಲ್ಲೆಲ್ಲ ಗ್ರಾನೈಟ್ ವ್ಯವಸ್ಥೆ ಮಾಡಿಬಿಟ್ಟು ಮಳೆ ಬಂದಾಗ ಮಕ್ಕಳಾಗಲಿ ಮತ್ತು ಎಲ್ಲರೂ ಚಿಕ್ಕ ಮಕ್ಕಳು ಮತ್ತು ಲೇಡೀಸ್ ಎಲ್ಲ ಬೀಳೋದು ನೋಡಿದ್ದೀವಿ ಮಳೆಗಾಲದಲ್ಲಿ. ಮತ್ತು ಬೇಸಿಗೆಯಲ್ಲಿ ಅತಿ ಹೆಚ್ಚು ತಾಪ ಜಾಸ್ತಿ ಆದಾಗ ಕಾಲು ಸುಟ್ಕೊಂಡು ಮತ್ತು ಸರದಿ ಸಾಲಿನಲ್ಲಿ ಬರೋದು ಕಷ್ಟ ಆಯ್ತೈತೆ. ದಯವಿಟ್ಟು ಆಡಳಿತ ಅಧಿಕಾರಿಗಳು ಮತ್ತು ಸರ್ಕಾರದವರು ಇದಕ್ಕೊಂದು ವ್ಯವಸ್ಥೆ ಮಾಡಬೇಕು ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು. ಪ್ರತಿದಿನ ಭಕ್ತಾದಿಗಳ ಸಂಖ್ಯೆ ಸಾವಿರ ಇದ್ದು ಲಕ್ಷಗಟ್ಟಲೆ ಆಯ್ತಾ ಆಯ್ತಾ ವ್ಯವಹಾರ ಇದೆ ಇದು. ಅದರಿಂದ ದಯವಿಟ್ಟು ಏನು ಸಮಸ್ಯೆ ಇದೆ ದಯವಿಟ್ಟು ನಮ್ಗೆ ಬಗೆಹರಿಸ್ಕೊಡ್ಬೇಕು. ಸರ್ಕಾರದವರಾಗಲಿ ಮತ್ತು ತಾಲೂಕು ಆಡಳಿತ ಅಧಿಕಾರಿಗಳಾಗಲಿ ದಯವಿಟ್ಟು ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸಮಸ್ಯೆ 5, ದೇವಸ್ಥಾನದ ಮುಂದೆ ವಾಹನ ನಿಲುಗಡೆಗೆ ಪ್ರತ್ಯೇಕ ಸ್ಥಳವಿಲ್ಲ. ಎಲ್ಲೆಂದರಲ್ಲಿ ವೆಹಿಕಲ್ಸ್ ಪಾರ್ಕಿಂಗ್, ನಿರ್ಗಮನಕ್ಕೆ ತೊಂದರೆ.
ಇನ್ನು ದೇವಸ್ಥಾನದ ಮುಂದೆ ವಾಹನ ನಿಲುಗಡೆಗೆ ಪ್ರತ್ಯೇಕ ಸ್ಥಳವಿಲ್ಲ. ಹೀಗಾಗಿ ಎಲ್ಲೆಂದರಲ್ಲಿ ವಾಹನ ನಿಲ್ಲಿಸುತ್ತಿರುವುದರಿಂದ ವೆಹಿಕಲ್ಸ್ ಎಂಟ್ರಿ ಹಾಗೂ ಎಕ್ಸಿಟ್ಗೆ ತೀವ್ರ ತೊಂದರೆಯಾಗುತ್ತಿದೆ. ವಾಹನಗಳನ್ನು ತೆಗೆಯೋದಕ್ಕೂ ಹಾಗೂ ವಾಹನಗಳನ್ನು ನಿಲುಗಡೆ ಮಾಡೋದಕ್ಕೂ ಕಷ್ಟವಾಗುತ್ತಿದ್ದು, ವಾಹನಗಳಿಗೆ ಸಣ್ಣ ಪುಟ್ಟ ಡ್ಯಾಮೇಜ್ ಆಗುತ್ತಿದೆ. ಜೊತೆಗೆ ಭಕ್ತರ ಟೈಮ್ ವೇಸ್ಟ್ ಕೂಡ ಆಗುತ್ತಿದೆ.
20 ವರ್ಷಗಳಿಂದ ನಾವು ಇಲ್ಲಿ ಬರ್ತಿದ್ದೀವಿ. ತುಂಬ ಆಗ ನಾವು ವೆಹಿಕಲಲ್ಲಿ ಬರ್ಬೇಕಾದ್ರೆ ಗೂಡ್ಸ್ ಗಾಡೀಲಿ ಬರ್ತಿದ್ವು. ಆಗ ವೆಹಿಕಲ್ಗಳು ಕಡಿಮೆ ಇತ್ತು. ಈಗ ತಾಯಿ ಬೆಟ್ಟಕ್ಕಂದ ನಮ್ಮ ಎಲ್ಲ ರಾಜ್ಯಗಳಿಂದವೇ ಬರ್ತಾವ್ರೆ, ಈಗ ಫೇಮಸ್ ಆಗಿದೆ. ಹಾಗಾಗಿ ಮೊದಲು ಗಾಡಿಗಳದ್ದು ಪಾರ್ಕಿಂಗ್ದೇ ಭಾರಿ ತೊಂದರೆ. ಈಗ ಅಂದ್ರೆ ಮಂಗಳವಾರ ಬೇರೆ ದಿನಗಳಲ್ಲಿ ಒಂದೆರಡು ಗಾಡಿ ಮತ್ತೆ ಪಾರ್ಕಿಂಗ್ ವ್ಯವಸ್ಥೆ ಸರಿ ಇತ್ತು. ಭಾನುವಾರ ಬತ್ತು ಅಂದ್ರೆ ನಮ್ಗೆ ತುಂಬ ಪಾರ್ಕಿಂಗು ನಿಲ್ಸ್ಕೊಳಕ್ಕೆ ಆಗಲ್ಲ. ಹಾಗಾಗಿ ಇಲ್ಲಿನ ತಾಲೂಕು ಅಧಿಕಾರಿಗಳು ಹಾಗೂ ಇಲ್ಲಿನ ಆಡಳಿತವರು ಮೊದಲಾಗಿ ಖಾಸಗಿ ವಾಹನಗಳಿಗೆ ಒಂದು ಪ್ರೈವೇಟು ನಿಂತ್ಕೊಳ್ಳೋದಕ್ಕೆ ಸ್ಥಳಾವಕಾಶಗಳನ್ನ ನಿಲ್ದಾಣವನ್ನು ಮಾಡಿಕೊಡ್ಬೇಕು. ಹಾಗೆ ಇಲ್ಲಿ ವಾರಕ್ಕೆ ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಅನ್ನದಾನ ನಡೆಯಂಗೆ ಮಾಡಿಕೊಡ್ಬೇಕು ಆಡಳಿತದವರು. ಹಾಗೂ ಎಲ್ಲ ಶೌಚಾಲಯಗಳದ್ದು ಭಾರಿ ಕೊರತೆ ಇದೆ ಇಲ್ಲಿ, ಅದನ್ನು ಕೂಡ ಮಾಡಿಕೊಡ್ಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಮೇನು ಪಾರ್ಕಿಂಗ್ದು ವ್ಯವಸ್ಥೆ. ಭಾನುವಾರ ಬತ್ತಂದ್ರೆ ನೀವು ನೋಡಿ ಕೆಳಗಡೆಯಿಂದ ಜಾಮ್ ಆಗ್ಬಿಡುತ್ತಾ. ಅಲ್ಲಿರೋರು 1.5 ಗಂಟೆ 3 ಗಂಟೆ ಆಯ್ತಾ, ಎಲ್ಲೇ ಹೊರಗಡೆಯಿಂದ ಬಂದಿರ್ತಾರೆ ಅವರು ನಮ್ಮ ಕಡೆ ಹೇಳ್ತಿರ್ತಾರೆ, ಇಲ್ಲಿ ಯಾರು ಇಲ್ವಾ ಅಧಿಕಾರಿಗಳು, ಯಾರು ಕೇಳೋರು ಇಲ್ವಾ, ಆ ಥರದ ಮಾತುಗಳು ಕೇಳ್ತಿದ್ದೀವಿ. ಅದಕ್ಕಾಗಿ ದಯವಿಟ್ಟು ಆಡಳಿತದವರು ಮೊದಲು ಪಾರ್ಕಿಂಗ್ ವ್ಯವಸ್ಥೆನ ಚೆನ್ನಾಗಿ ಮಾಡಿಕೊಡ್ಬೇಕು, ಬಂದಂಥ ಗಾಡಿಗಳನ್ನು ಗಮನಿಸ್ಬೇಕು. ಈಗ ಬೈಕ್ ಪಾರ್ಕಿಂಗು ಸಪ್ರೇಟ್ ಇರಬೇಕು. ಕಾರ್ಗಳು ಇಲ್ಲಿ ಬಂದು ಅಡ್ಡ ನಿಂತು ಬಿಡ್ತಾರೆ, ಹೊರಗಡೆ ಅವರು ಹೋಗೋಕೆ ಎಷ್ಟೋ ದಿನ ಉಳಿದಿದ್ದು ಹೋಯ್ತಾರೆ ಅವರು, ನಮ್ಮ ಕಡೆ ಹೇಳ್ತಾರೆ ಗಾಡೀಲಿ ಬಂದಂಥವ್ರು.
ಸಮಸ್ಯೆ 6, ವಿಶೇಷ ದಿನಗಳಲ್ಲಿ ಸಾಲುಗಟ್ಟಿ ನಿಲ್ಲುವ ವಾಹನಗಳು. ಕಿರಿದಾದ ರಸ್ತೆ ಸುಗಮ ಸಂಚಾರಕ್ಕೆ ಅನಾನುಕೂಲ. ಇನ್ನು ಬೆಟ್ಟಕ್ಕೆ ಹೋಗುವ ರಸ್ತೆ ಕಿರಿದಾಗಿರುವ ಹಿನ್ನೆಲೆ ವಾಹನಗಳ ಸುಗಮ ಸಂಚಾರಕ್ಕೆ ಅನಾನುಕೂಲವಾಗ್ತಿದೆ. ಅದರಲ್ಲೂ ವಿಶೇಷ ದಿನಗಳಲ್ಲಿ ಭಕ್ತರ ದೇವಸ್ಥಾನಕ್ಕೆ ಅಪಾರ ಸಂಖ್ಯೆಯಲ್ಲಿ ಆಗಮಿಸುವ ಹಿನ್ನೆಲೆ ವಾಹನಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ವಾಹನಗಳು ಕಿಲೋಮೀಟರ್ ಗಟ್ಟಲೆ ನಿಂತಲ್ಲೇ ನಿಲ್ಲುತ್ತವೆ. ಇದರಿಂದ ಬೆಟ್ಟದ ತುದಿಗೆ ತೆರಳಿ ತಾಯಿ ದರ್ಶನ ಪಡೆಯಲು ಹರಸಾಹಸ ಪಡಬೇಕಾಗುತ್ತದೆ.
ಈ ದಿನ ಆಷಾಢ ಶುಕ್ರವಾರ ಆದ ಕಾರಣ ನಮ್ಮ ಚಿಕ್ಕದೇವಮ್ಮನ ದೇವಸ್ಥಾನದಲ್ಲಿ ತಾಯಿ ಚಿಕ್ಕದೇವಮ್ಮನ ದರ್ಶನವನ್ನ ಮಾಡೋಕ್ಕೆ ನಾನು ಸ್ನೇಹಿತರ ಜೊತೆ ಬಂದಿದ್ದೆ. ಹೇಗೆ ನಮ್ಮ ಚಾಮುಂಡೇಶ್ವರಿ ದೇವಿ ರಾಜ್ಯದಲ್ಲಿ ನಾಡದೇವತೆ ಅಂತ ನಾವು ಹೇಗೆ ಆರಾಧನೆ ಮಾಡ್ತಾ ಇದ್ದೀವಿ, ಹೇಗೆ ರಾಜ್ಯಾದ್ಯಂತ ಅದು ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ, ಅದೇ ರೀತಿ ನಮ್ಮ ಸರಗೂರು ತಾಲೂಕಿನಲ್ಲಿರುವಂತಹ ನಮ್ಮ ಚಿಕ್ಕದೇವಮ್ಮ ತಾಯಿ ಚಾಮುಂಡಿ ಬೆಟ್ಟದಲ್ಲಿದೆ.
ಈ ಚಿಕ್ಕದೇವನ ತಾಯಿ ಚಾಮುಂಡೇಶ್ವರಿ ತಾಯಿ ಹೇಗೆ ಪ್ರಸಿದ್ಧಿಯನ್ನ ಪಡೆದಿದ್ದು, ಅದೇ ರೀತಿ ನಮ್ಮ ತಾಲೂಕಿನಾದ್ಯಂತ ಪ್ರಸಿದ್ಧಿ ಆಗಬೇಕು. ಮೈಸೂರಿಗೆ ಚಾಮುಂಡಿ ಬೆಟ್ಟಕ್ಕೆ ಭಕ್ತಾದಿಗಳು ಹೇಗೆ ಬರ್ತಾರೆ, ಅದೇ ರೀತಿ ನಮ್ಮ ತಾಲೂಕಿಗೂ ಕೂಡ ನಮ್ಮ ಚಿಕ್ಕದೇವಮ್ಮನ ತಾಯಿಯನ್ನ ದರ್ಶನ ಮಾಡಲಿಕ್ಕೆ ಬರಬೇಕು. ನೋಡಿ, ಮೈಸೂರಿನಲ್ಲಿ ಆಷಾಢ ಶುಕ್ರವಾರ ಬಂದ್ರೆ ಲಕ್ಷಾಂತರ ಜನ ಬರ್ತಾರೆ. ಅಲ್ಲಿ ದೇವಿ ದರ್ಶನ ಮಾಡ್ಲಿಕ್ಕಾಗ್ದಾನೆ ಎಷ್ಟೋ ಭಕ್ತಾದಿಗಳು ವಾಪಸ್ ಬರ್ತಾರೆ. ಹಾಗಾಗಿ ಈ ಇತಿಹಾಸ ಹೇಳುತ್ತೆ, ಚಾಮುಂಡೇಶ್ವರಿ ತಾಯಿಯ ಸಹೋದರಿ ಚಿಕ್ಕದೇವಮ್ಮ ಅಂತ ಹೇಳಿ. ಸೊ ಹಾಗಾಗಿ ನೀವು ಚಾಮುಂಡೇಶ್ವರಿ ತಾಯಿ ದರ್ಶನ ಮಾಡಿದ್ರು ಒಂದನೇ, ಚಿಕ್ಕದೇವಮ್ಮನ ತಾಯಿ ದರ್ಶನ ಮಾಡಿದ್ರು ಕೂಡ ಒಂದನೇ. ಹಾಗಾಗಿ ಎಲ್ಲರೂ ಕೂಡ ನಮ್ಮ ಸರಗೂರು ತಾಲೂಕಿನಲ್ಲಿರುವಂತಹ ಚಿಕ್ಕದೇವಮ್ಮ ತಾಯಿ ದರ್ಶನಕ್ಕೆ ಎಲ್ಲರೂ ಬರಬೇಕು. ಇದು ಕೂಡ ರಾಜ್ಯಾದ್ಯಂತ ಪ್ರಸಿದ್ಧಿ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸಮಸ್ಯೆ 7, ಎಲ್ಲೆಂದರಲ್ಲಿ ವಾಹನಗಳ ಪಾರ್ಕಿಂಗ್, ಹೂಹಣ್ಣು ವ್ಯಾಪಾರಸ್ಥರಿಗೆ ತೊಂದರೆ. ಇನ್ನು ದೇವಸ್ಥಾನ ಮುಂಭಾಗ ಪಾರ್ಕಿಂಗ್ ಮಾಡೋದ್ರಿಂದ ಹೂಹಣ್ಣು ವ್ಯಾಪಾರಸ್ಥರಿಗೆ ತೀವ್ರ ತೊಂದರೆ ಆಗುತ್ತಿದೆ. ಅಂಗಡಿಗಳ ಮುಂದೆ ವಾಹನಗಳನ್ನು ನಿಲ್ಲಿಸೋದ್ರಿಂದ ನಮ್ಮ ಅಂಗಡಿ ಯಾರೂ ಬರಲ್ಲ. ಹೀಗಾಗಿ ಇದನ್ನೇ ನಂಬಿಕೊಂಡು ಜೀವನ ನಡೆಸುವ ನಮಗೆ ವ್ಯಾಪಾರವಿಲ್ಲದೆ ಬರಿಗೈಲಿ ಮನೆಗೆ ವಾಪಸ್ ಆಗ್ತೇವೆ ಅಂತಾರೆ ವ್ಯಾಪಾರಿಗಳು.
ನಮ್ಮ ಸಮಸ್ಯೆ ಗಾಡಿ ತಂದು ಅಡ್ಡ ನಿಲ್ಲಿಸ್ತಾರ, ನಮ್ಗೆ ವ್ಯಾಪಾರಕ್ಕೆ ತೊಂದ್ರೆ. ನಮ್ಗೆ ವ್ಯಾಪಾರ ಆಗಕ ಗಾಡಿಗ ಬೇರೆ ಪಾರ್ಕಿಂಗ್ ಮಾಡ್ಬೇಕು. ನಮ್ಮ ಹಣ್ಣು ಕಾಯಿ ಕಾಣಿಸಲ್ಲ ಜನಗಳ್ಗ ಬರೋ ಕಷ್ಟ. ಆ ರೀತಿ ತೊಂದ್ರೆ ನಮ್ಗೆ. ಬೇರೆ ಪಾರ್ಕಿಂಗ್ ಮಾಡ್ಕೊಡಿ ಗಾಡಿಗಳ್ಗ. ಹಣ್ಣು ಕಾಯಿಗ ದುಡ್ಡು ಸಿಕ್ಕಲ್ಲ, ನಾವು ಇದನ್ನೇ ನಂಬ್ಕೊಂಡು ಜೀವನ ಮಾಡ್ಬೇಕು. ಇದು ಬಿಟ್ರೆ ಇನ್ನೇನು ಇಲ್ಲ ನಮ್ಗೆ. ನಮ್ಗೆ ಗಾಡಿಗಳಿಂದ ತೊಂದ್ರೆ. ಆ ರೀತಿ ನಮ್ಗೆ ಈ ಜೀವನ ಮಾಡಕ ಅಡ್ಡಿ ಆಗ್ಬಾರ್ದ ಮಾಡ್ಕೊಡ್ಬೇಕು.
ಸಮಸ್ಯೆ 8, ದಿನನಿತ್ಯ ಸಾವಿರಾರು ಭಕ್ತರು ಬರ್ತಾರೆ, ಆದ್ರೆ ಅನ್ನ ದಾಸೋಹ ಇಲ್ಲ. ಹೊಟ್ಟೆ ಹಸಿವು ಆದ್ರೆ ಹಣ್ಣು ಕಾಯಿಯೇ ಗತಿ, ಹೋಟೆಲ್ಗಳು ಕೂಡ ಇಲ್ಲ. ಇನ್ನು ಸಾಮಾನ್ಯ ದಿನಗಳಲ್ಲೂ ತಾಯಿ ದರ್ಶನಕ್ಕೆ ಸಾವಿರಾರು ಭಕ್ತರು ಬರ್ತಾರೆ. ಬರುವವರು ಹಸಿವಿನಿಂದಲೇ ತಾಯಿ ದರ್ಶನ ಪಡೆದುಕೊಂಡು ಹೋಗಬೇಕಾಗಿದೆ. ಅನ್ನದಾಸೋಹ ಇಲ್ಲದೆ ಇರೋದ್ರಿಂದ ಹೊಟ್ಟೆ ಹಸಿವು ಆದ್ರೆ ಪೂಜೆಗೆ ತಂದಿರೋ ಹಣ್ಣು ಕಾಯಿಯನ್ನೇ ತಿಂದು ಹೊಟ್ಟೆ ತುಂಬಿಸಿಕೊಳ್ಳಬೇಕು. ದೊಡ್ಡವರು ಹೇಗೋ ಹಣ್ಣು ಕಾಯಿ ತಿಂದು ಹಸಿವು ನೀಗಿಸಿಕೊಳ್ಳುತ್ತಾರೆ, ಆದ್ರೆ ಸಣ್ಣ ಮಕ್ಕಳ ಕಥೆ ಏನು? ತರ ದುಡ್ಡು ಕೊಟ್ಟಾದ್ರೂ ಊಟ ಮಾಡೋಣ ಅಂದ್ರೆ ಹೋಟೆಲ್ಗಳು ಕೂಡ ಇಲ್ಲ. ಚಿಕ್ಕದೇವಮ್ಮ ಬೆಟ್ಟವನ್ನು ಪ್ರವಾಸಿ ತಾಣವನ್ನಾಗಿ ಮಾಡಲು ಒತ್ತಾಯ. ಶಾಸಕ ಅನಿಲ್ ಚಿಕ್ಕಮಾದು ಮನವಿಗೆ ಸ್ಪಂದಿಸಿಲ್ವ ಸಿಎಂ ಸಿದ್ದರಾಮಯ್ಯ? ಎಸ್, ಮೈಸೂರಿನ ಚಾಮುಂಡಿ ಬೆಟ್ಟದಂತೆ ಚಿಕ್ಕದೇವಮ್ಮ ಬೆಟ್ಟವನ್ನು ಪ್ರವಾಸಿ ತಾಣವನ್ನಾಗಿ ಮಾಡಬೇಕೆಂಬ ಕೂಗು ಆಗಾಗ್ಗೆ ಕೇಳಿ ಬರುತ್ತಲೇ ಇದೆ.
ಶಾಸಕ ಅನಿಲ್ ಚಿಕ್ಕಮಾದು ಕೂಡ ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡಿದ್ದೇನೆ ಅಂತ ಮೊನ್ನೆಯಷ್ಟೇ ಹೇಳಿದರು. ಆದರೆ ಶಾಸಕರ ಮನವಿಗೆ ಸಿಎಂ ಸಿದ್ದರಾಮಯ್ಯ ಸ್ಪಂದಿಸಿಲ್ಲ. ಎಲ್ಲೂ ಕೂಡ ಚಿಕ್ಕದೇವಮ್ಮ ಬೆಟ್ಟದ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಮಾತನಾಡಿಲ್ಲ. ಬಜೆಟ್ನಲ್ಲೂ ಅನುದಾನ ಮೀಸಲಿಟ್ಟಿಲ್ಲ. ಸಿದ್ದರಾಮಯ್ಯನವರು ಮೈಸೂರು ಭಾಗದವರೇ ಆಗಿದ್ದರೂ ಚಿಕ್ಕದೇವಮ್ಮ ಬೆಟ್ಟ ಅಭಿವೃದ್ಧಿಗೆ ಪ್ರವಾಸಿ ತಾಣವನ್ನಾಗಿ ಮಾಡಲು ಮನಸ್ಸು ಮಾಡದೇ ಇರುವುದು ಅವಳಿ ತಾಲೂಕಿನ ಜನರ ಅಸಮಾಧಾನಕ್ಕೆ ಕಾರಣವಾಗಿದೆ. ಅಲ್ಲದೆ ಎರಡು ಬಾರಿ ಗೆದ್ದಿರುವ ಶಾಸಕ ಅನಿಲ್ ಚಿಕ್ಕಮಾದು ಇದರ ಬಗ್ಗೆ ಗಮನ ಹರಿಸುತ್ತಿಲ್ವಾ ಎಂಬ ಮಾತು ಕೇಳಿ ಬರುತ್ತಿದೆ. ಒಟ್ಟಲ್ಲಿ ದೂರದಲ್ಲಿ ನಿಂತು ನೋಡೋದಕ್ಕೆ ಸುಂದರವಾಗಿ ಕಾಣುವ ಚಿಕ್ಕದೇವಮ್ಮನ ದೇವಸ್ಥಾನ ಬೆಟ್ಟವೇರಿ ಹೋದಾಗಲೇ ಸಮಸ್ಯೆಗಳು ಒಂದೊಂದಾಗಿ ಅನಾವರಣಗೊಳ್ಳುತ್ತಿವೆ. ಇನ್ನಾದರೂ ಶಾಸಕರು ಚಿಕ್ಕದೇವಮ್ಮನ ಬೆಟ್ಟವನ್ನು ಪ್ರವಾಸಿ ತಾಣವನ್ನಾಗಿ ಮಾಡಲು ಸರ್ಕಾರದ ಮೇಲೆ ಒತ್ತಡ ಹೇರಬೇಕಾಗಿದೆ. ನಾಳೆ ಕಬಿನಿಗೆ ಬಾಗಿನ ಅರ್ಪಿಸಲು ಬರುವ ಸಿದ್ದರಾಮಯ್ಯ ಹಿಂದುಳಿದಿರುವ ಎಚ್ಡಿಕೋಟೆ ತಾಲೂಕು ಅಭಿವೃದ್ಧಿಗೆ ವಿಶೇಷ ಅನುದಾನ ಘೋಷಿಸಲಿ ಎಂಬುದೇ ನಮ್ಮ ವಾಹಿನಿಯ ಉದ್ದೇಶ, ಆಶಯ ಕೂಡ ಹೌದು. ಎಚ್ಡಿಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.